ಮೂರು ಸ್ಯಾರಿ ಯಾವಾಗ ಉಟ್ಕೋಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಇದನ್ನ ಸೀರೆ ಉಟ್ಕೋಬೇಕು ನೀವು ಅಂತ ಹೇಳಿದರು. ಸೊ ನೋಡಿದ್ದೀರಲ್ಲ ನಾನು ಸೀರೆ ಉಟ್ಕೊಳ್ಳೋ ಕತೆ ಹೆಂಗಿದೆ ಅಂತ. ಸೊ ಹಂಗೆ ನನ್ನ ಕತೆ ನೋಡಿಬಿಟ್ರೆ ಭಯ ಆಗುತ್ತೆ. ನಾನು ಸೀರೆ ಉಟ್ಕೊಳ್ಳೋ vlog ಹಾಕಿದ್ದೀನಿ ಆಲ್ರೆಡಿ. ಸೊ ಆ vlog ತುಂಬ ವ್ಯೂಸ್ ಹೋಗಿದೆ, ಇಪ್ಪತ್ತೊಂಬತ್ತು ಸಾವಿರ ಜನ ನೋಡಿದ್ದಾರೆ. ಅವ್ರ ಲೈಫ್ ಸ್ಟೈಲ್ ಆಗಿರ್ಬೋದು ಎಲ್ಲನೂ ತಿಳಿಸ್ಕೊಡೋದು ಈ ಸೋಷಿಯಲ್ ಮೀಡಿಯಾ. ಯಾಕಂದರೆ ಎಷ್ಟೋ ಜನ ನನ್ನ ನಾನಂತೂ ಸೋಷಿಯಲ್ ಮೀಡ್ಯಾದಲ್ಲಿ ಬಂದಿದ್ದೀನಿ, ತುಂಬ ಜನಕ್ಕೆ ರೀಚ್ ಆಗ್ತಾಯಿದ್ದೀನಿ. ಕೆಲವೊಬ್ಬರು ಸೋಷಿಯಲ್ ಮೀಡಿಯಾ ಅಂದ್ರೇನು ಅಂತ ಗೊತ್ತಿರಲ್ಲ, ಫೋನ್ ಅಂದ್ರೇನು ಅಂತ ಗೊತ್ತಿರಲ್ಲ, ಮನೇಲಿ ಸೋಷಿಯಲ್ ಮೀಡ್ಯಾದ ಬಗ್ಗೆ ಯಾವುದೇ ಅರಿವು ಇಲ್ಲದೆ ಇರೋವಂಥ ಜನಗಳಿರ್ತಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ಅಶ್ವಿನಿ ಗೌಡ ಅಂತ ಹೇಳ್ಬಿಟ್ಟು ಸಾಧಕರ ಮಾತು ಯುಟ್ಯೂಬ್ ಚಾನಲ್ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ಯುಟ್ಯೂಬ್ ಚಾನಲ್ ಇದೆ. ಆ್ಯಕ್ಚುಲಿ ನಾವು ದಾವಣಗೆರೆ ಅವರು. ದಾವಣಗೆರೆಗೆ ಅಂತ ಹೇಳ್ಬಿಟ್ಟು, ದಾವಣಗೆರೆ ದಾವಣಗೆರೆ ಡಿಸ್ಟಿಕ್ಗೆ ಅಂತ ಹೇಳ್ಬಿಟ್ಟು ಸಾಧಕರ ಮಾತು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಇನ್ಸ್ಟಾನಲ್ಲಿ ನಮ್ಮ ಸವಿತಾ ಥರದ ಎಷ್ಟೋ ಸಾಧಕರನ್ನ ನೋಡಿದಾಗ ಬೇಡ, ನಮ್ಮ ಚಾನಲ್ ದಾವಣಗೆರೆಗೆ ಮಾತ್ರ ಸೀಮಿತ ಆಗಿರೋದು ಬೇಡ.
ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ನೂರ ಹದಿನಾಲ್ಕನೇ ದಿನದ vlog.
ನೂರ ಹದಿನೈದನೇ ದಿನದ Vlog.
ಟೈಮ್ ಒಂಬತ್ತುವರೆ. ಸೊ ಬೆಳಗ್ಗೆನೇ ಎದ್ಬಿಟ್ಟು ರೆಡಿಯಾಗಿದ್ದೀನಿ. ರೆಡಿಯಾಗಿ ಮತ್ತೆ ಮನೆ ಒರೆಸಿ, ಕಸ ಗುಡಿಸಿ ಮನೆ ಒರೆಸಿ, ಮತ್ತು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದೀನಿ ಒಂದಷ್ಟು. ಸೊ ಮನೆ ನೀಟಾಗಿ ಇಡಬೇಕು, ಯಾಕಂದರೆ ಇವಾಗ ಬರ್ತಾ ಇರೋದು ಅವರು ನನ್ನ ಮಾತಾಡ್ಸೋದಕ್ಕೆ. ಸೊ ಇಂಟರ್ವ್ಯೂ ಮಾಡ್ಬೋದು. ಇಂಟರ್ವ್ಯೂ ಮಾಡ್ತಾ ಇರೋದ್ರಿಂದನೇ ಸ್ವಲ್ಪ ರೆಡಿ ಆಗಬೇಕಲ್ವ ಮನೆಯೆಲ್ಲ ಕ್ಲೀನ್ ಮಾಡಿ. ಸೊ ಅದಕ್ಕೆ ನಾನು ಕೂಡ ರೆಡಿಯಾಗಿ ನಿಂತಿದ್ದೀನಿ. ಇವಾಗ ಅವ್ರು ಬಂದರೆ ಇವಾಗ ಸ್ವಾಗತ ಮಾಡಬೇಕಷ್ಟೆ. ಹ್ಞೂ
ಹಾಯ್,
ಮಾತಾಡಿ ಏನಾದರೂ ನನ್ನ ಬಗ್ಗೆ.
ಹೌದಾ? ಇದರಲ್ಲಿ ಇನ್ಸ್ಟಾಗೆ ಹೋಗ್ತೀರಾ?
ಇನ್ಸ್ಟಾ ಇಲ್ಲ, ಪೇ ಇದು ನಂದು ಯೂಟ್ಯೂಬ್.
ಓಕೆ, ಯೂಟ್ಯೂಬ್.
ಹ್ಞೂ
ಓಕೆ, ನಮಸ್ಕಾರ ಎಲ್ಲರಿಗೂ. ನಾನು ಅಶ್ವಿನಿ ಗೌಡ ಅಂತ ಹೇಳ್ಬಿಟ್ಟು ಸಾಧಕರ ಮಾತು ಯುಟ್ಯೂಬ್ ಚಾನಲ್ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ಯುಟ್ಯೂಬ್ ಚಾನಲ್ ಇದೆ. ಆ್ಯಕ್ಚುಲಿ ನಾವು ದಾವಣಗೆರೆ ಅವರು. ದಾವಣಗೆರೆಗೆ ಅಂತ ಹೇಳ್ಬಿಟ್ಟು, ದಾವಣಗೆರೆ ದಾವಣಗೆರೆ ಡಿಸ್ಟಿಕ್ಗೆ ಅಂತ ಹೇಳ್ಬಿಟ್ಟು ಸಾಧಕರ ಮಾತು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಇನ್ಸ್ಟಾನಲ್ಲಿ ನಮ್ಮ ಸವಿತಾ ಥರದ ಎಷ್ಟೋ ಸಾಧಕರನ್ನ ನೋಡಿದಾಗ ಬೇಡ, ನಮ್ಮ ಚಾನಲ್ ದಾವಣಗೆರೆಗೆ ಮಾತ್ರ ಸೀಮಿತ ಆಗಿರೋದು ಬೇಡ, ಎಲ್ಲೇ ಇದು ಅಂದರೆ ಒಂದು ನಮ್ಮ ಚಾನಲ್ಗೆ ಸೀಮಿತ ಅಥವಾ ಮಿತಿ ಎಲ್ಲೇ ಅಂತ ಇಟ್ಕೊಳ್ಳೋದು ಬೇಡ, ಇಷ್ಟೇ ಮಾಡ್ತೀವಿ ಇಲ್ಲೇ ಮಾಡ್ತೀವಿ ಅಂತ ಇಟ್ಕೊಳ್ಳೋದು ಬೇಡ. ಆಲ್ ಓವರ್ ಕರ್ನಾಟಕ, ಕೊನೆಗೆ ದೇಶ ವಿದೇಶಗಳಲ್ಲಿ ಸಿಕ್ಕರೂ ಕೂಡ ಇಂಥ ಸಾಧಕರನ್ನ ಹುಡುಕೊಂಡು ನಮ್ಮ ಸಾಧಕರ ಭೇಟಿ ನಿಮ್ಮ ಮನೆ ಮುಂದೆ ಬರೋಕೆ ಅಂತ ಹೇಳಿ ಹೊರಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸವಿತಾ ಮನೆ ಮುಂದೆ ಬಂದಿದ್ದೀವಿ ನಾವು. ತುಂಬ ಖುಷಿ ಆಯಿತು ಸವಿತಾನ ನೋಡಿದಾಗ. ಲೈಫಲ್ಲಿ ನಾವು ದೇವರು ನೋಡಿ ನಮಗೆ ಕೈ ಕಾಲು ಎಲ್ಲಾನು ಚೆನ್ನಾಗಿಟ್ರು ಕೂಡ ಎಲ್ಲ ಏನೋ ಇಷ್ಟ ಆಯಿತು ಅಂದರೆ ಬೇಜಾರು ಮಾಡ್ಕೊಂಡು ಕುತ್ಕೊಳ್ತೀವಿ. ಬಟ್ ಸವಿತಾನ ನೋಡಿದಾಗ ಎಷ್ಟು ಕಾಮಿಡಿ ಮಾಡ್ತಾರೆ ಸವಿತಾ ಅಂತ ಅಂದರೆ ನಿಜವಾಗ್ಲೂ ನಂಗಂತೂ ಭಾಳ ಖುಷಿ ಆಯಿತು. ಸಖತ್ತು ಇನ್ಸ್ಪೈರ್ ಕ್ಯಾರೆಕ್ಟರ್ ಸವಿತಾ.
ಅಂದರೆ ಏನಂದರೆ ಸವಿತಾ, ನಿನಗೆ ಆ ತಾಯಿ ಚಾಮುಂಡೇಶ್ವರಿ ನಿನಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಮಿರಾಕಲ್ ಅಂತ ಏನಾದರೂ ಆಯಿತು ಪ್ರಪಂಚದಲ್ಲಿ ಅಂದರೆ ಮತ್ತೆ ಸವಿತಾ ಎದ್ದು ಓಡಾಡಬೇಕು, ಅದು ನನ್ನ ಆಸೆ. ಯಾಕೆಂದರೆ ಇವತ್ತು wheel ಚೇರಲ್ಲಿ ವೀಲ್ ಚೇರಲ್ಲಿ ಇರಬೇಕಾದ್ರೇ ಇಷ್ಟು ಜೋಶಲ್ಲಿ ಇದ್ದೀರಾ ನೀವು, ಮತ್ತೆ ಏನಾದರೂ ಓಡಾಡ್ತೀರಾ ಅಂತ ಅಂದರೆ ಎಷ್ಟು ಸಾಧನೆ ಮಾಡ್ಬೋದು.
Thank you ma'am. ಹೌದು ಮ್ಯಾಮ್,
ಆ ಮಿರಾಕಲ್ ಅಂತ ಏನಾದರೂ ಆಗೋದಿತ್ತು ಅಂದರೆ ಸವಿತಾ ಮತ್ತೆ ಎದ್ದು ಓಡಾಡಬೇಕು.
ಅದು ಮಿರಾಕಲ್ ಆಗಬೇಕಲ್ವ ಮ್ಯಾಮ್?
ಆಗುತ್ತೆ. ಮಿರಾಕಲ್ ಅಂತ ಏನಾದರೂ ಆದರೆ ಸವಿತಾ ಎದ್ದು ಓಡಾಡಂಗೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ, ನೀವೆಲ್ಲರೂ ಕೇಳ್ಕೊಳ್ಳಿ. ಮತ್ತು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಎಲ್ಲರೂ ಬೇಡ್ಕೊಳ್ಳೋಣ, ಸವಿತನ್ಗೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಕೊಡಲಿ. ಮತ್ತು ಅವರ ಏನು ಎಷ್ಟು ಕಷ್ಟಪಟ್ಟು ಅವರು ಜುವೆಲ್ಸ್ ಮಾಡ್ತಾ ಇದ್ದಾರೆ, ಟೆರಾಕೋಟಾ ಜುವೆಲ್ಸ್, ಹ್ಞೂ ಆ ಒಂದು ಪ್ರತಿಭೆ ಬೆಳಕಿಗೆ ಬರಲಿ, ಹೆಚ್ಚೆಚ್ಚು ಮಾರಾಟ ಆಗಲಿ. ನಾನು ತಗೊಳ್ತೀನಿ, ನೀವು ತಗೊಳ್ಳಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. Thank you so much.
Thank you ma'am. ನೋಡಿ ಮ್ಯಾಮ್, ನನಗೆ ಇದು ಇನ್ಸ್ಟಾಗ್ರಾಮಿಂದನೇ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಇವತ್ತು ನನ್ನ ಮಾತಾಡ್ಸೋಕ್ಕೆ ಬಂದಿದ್ದಾರೆ. ಸೊ ಇವ್ರದ್ದು ಯುಟ್ಯೂಬ್ ಚಾನಲ್ ಇದೆ, ಸಾಧಕರ ಮಾತು ಅಂತ. ಸೊ ಆ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ನಮ್ಮಂಥವ್ರನ್ನ ತುಂಬ ಜನನ ಇಂಟರ್ವ್ಯೂ ಮಾಡಿ ಅವರು ಮಾತಾಡಿಸಿ ಇನ್ನೂ ಇವ್ರ ಚಾನಲ್ಲು ಚೆನ್ನಾಗಿ ಉತ್ತುಂಗಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹಾರೈಸಿ. ಸೊ ಇವ್ರ ಚಾನಲ್ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು. ಸೊ ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Bye ma'am. Bye. ಯಾರೋ ಕೇಳ್ತಾಯಿರೋ ನಾನು ಡಿಫ್ರೆಂಟಾಗಿ ಹೂವು ಕಟ್ಟೋದನ್ನ ಒಂದು ವೀಡಿಯೋ ಹಾಕಿದ್ನಲ್ಲ, ಅದನ್ನು ಪೂರ್ತಿ ವೀಡಿಯೋ ತೋರಿಸ್ಕೊಡಿ, ನಾವು ಕಲ್ತ್ಕೋತೀವಿ ಅಂತ. ಸೊ ಇದು ನೋಡಿ, ಟರ್ನ್ ಆಗಲ್ಲ ಆ ಥರ ಹೂವು ಕಟ್ಟೋದು ಇದು. ಇದಕ್ಕೆ ಟೈಟ್ ಮಾಡ್ಕೋಬೇಕಿಲ್ಲಿ ದಾರ, ಹಿಂಗೆ ಎರಡು ಎಳೆಯಲ್ಲಿ ದಾರ ಮಾಡ್ಕೊಂಡು ಅದು ವೀಡಿಯೋ ಮಾಡೋಕೆ ಕಷ್ಟ ಇಲ್ಲಿ ಸ್ವಲ್ಪ. ಈ ದಾರದ ಮಧ್ಯದಲ್ಲಿ ಹೂವು ಇಟ್ಕೊಂಡು ಈ ದಾರದಿಂದ ಇಲ್ಲಿ ಇದನ್ನು ಮಾಡ್ತೀವಿ. ಯೂಟ್ಯೂಬಲ್ಲಿ ಸಿಗುತ್ತೆ ಈ ಥರ ಎಲ್ಲ ಕಟ್ಟೋದು ಎಲ್ಲ ಡಿಫ್ರೆಂಟಾಗಿ. ಸೊ ಏನು ಅಂದರೆ ಇದು ತೊಟ್ಟಿಲ್ದೇ ಇರೋ ಹೂವನ್ನ ನಾವು ಏನು ಮಾಡಿದ್ರು ಸರಿ ಕಟ್ಟೋಕ್ಕಾಗಲ್ಲ, ಹೆಂಗೆ ಹೆಂಗೋ ಸೊಟ್ಟಗೆ ಹಾಕ್ಬಿಡುತ್ತೆ. ಬಟ್ ಹಿಂಗೆ ಕಟ್ಟಿದರೆ ಸೊಟ್ಟಗೂ ಆಗಲ್ಲ, ಏನೂ ಇಲ್ಲ. ಹಿಂಗಿರುತ್ತೆ ಅಂದರೆ ನೀಟಾಗಿರುತ್ತೆ ಮತ್ತು ಹಿಂಗೆ ನೀಟಾಗಿ ಹಾಕ್ಬೋದು, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಆಮೇಲೆ. ಸೊ ನಾನು ಅದಕ್ಕೆ ಇಷ್ಟು ಹೂವು ಮಿಕ್ಕಿದ್ದು ವೇಸ್ಟ್ ಆಗ್ತಿದ್ದಾವೆ, ಅದಕ್ಕೆ ಕಟ್ಬಿಟ್ಟು ಹಾಕೋಣ ಅಂತ ಇಷ್ಟು ಹಾರ ಮಾಡಿದ್ದೀನಿ. ಸ್ವಲ್ಪ ಉದ್ದ ಆಗಿದೆ, ಬಟ್ ಇದು ಹೂವು ವೇಸ್ಟ್ ಆಗ್ತಿದೆಯಲ್ಲ, ಅದಕ್ಕೋಸ್ಕರ ಕಟ್ತಾಯಿದ್ದೆ. ಈಗ ತಾನೇ ಸಾಧಕರ ಮಾತು ಯುಟ್ಯೂಬ್ ಚಾನಲ್ ಅವರು ಬಂದು ನನ್ನನ್ನು ಮಾತಾಡಿಸಿ ವೀಡಿಯೋನು ಮಾಡ್ಕೊಂಡು ಹೋದರು. ನನ್ನ ಹತ್ರ ಒಂದು ಮೂರ್ನಾಲ್ಕು ಜ್ಯುವೆಲರಿನೂ ಕೂಡ ತಗೊಂಡು ಹೋದರು. ತುಂಬ thanks ಅವ್ರು ಇಲ್ಲಿವರೆಗೂ ಬಂದು ನನಗೆ ಮಾತಾಡ್ಸಿರೋದಕ್ಕೆ. ಸೊ ಇಷ್ಟು ದಿನ ಯಾರು ಬಂದು ವೀಡಿಯೋ ಮಾಡ್ಕೊಂಡು ಮಾತಾಡಿಸೋ ಲೆವೆಲಿಗೆ ಯಾರು ಬಂದಿರಲಿಲ್ಲ ಇವತ್ತವರೆಗೂ. ಬಟ್ ನನ್ನ ನೋಡಿ ನನ್ನ ವೀಡಿಯೋ ನೋಡಿಬಿಟ್ಟು ಅವ್ರು ಇಲ್ಲಿವರೆಗೂ ಬಂದಿದ್ದಾರೆ ಮಾತಾಡ್ಸೋದಕ್ಕೆ. ಸೊ ಅವ್ರ ಚಾನಲ್ಲು ಇನ್ನೂ ಚೆನ್ನಾಗಿ ಗ್ರೋ ಅಪ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ಎಲ್ಲೋ ಎಲೆ ಮರೆ ಕಾಯಿ ಥರ ಇರೋರನ್ನ ಇಂಟರ್ವ್ಯೂ ಮಾಡಿ ಅವ್ರ ಬಗ್ಗೆ ಮಾತಾಡಿಸಿ ಅವ್ರನ್ನ ತುಂಬ ಜನಕ್ಕೆ ರೀಚ್ ಆಗೋ ಥರ ಮಾಡ್ತಾಯಿದ್ದಾರೆ ಅವರು. ಸೊ ಅವ್ರ ಚಾನಲ್ಗೆ ಒಳ್ಳೇದಾಗಲಿ. ಸೊ ಹೀಗೆ ಇನ್ನೂ ಒಂದಷ್ಟು ಜನನ ಅವರು ಬೆಳಕಿಗೆ ತರಲಿ ಅಂತ ಹೇಳ್ತೀನಿ. ಸೊ ಅವ್ರಿಗೆ ಇನ್ನೊಂದು ಹೇಳಬೇಕು ಅಂದರೆ ನಿಜವಾಗ್ಲೂ ಎಲೆಮರೆಕಾಯಿ ಥರ ಎಲ್ಲೋ ಇರೋ ಅಂಥವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ತಿಳ್ಕೊಂಡು ಜನಗಳಿಗೆ ರೀಚ್ ಮಾಡ್ತಾಯಿದ್ದಾರೆ.
ಸೊ ಅವ್ರ ಚಾನಲು ಚೆನ್ನಾಗಿ ಬೆಳೀಲಿ ಅಂತ ನಾನು ಹೇಳ್ತೀನಿ. ಸೊ ಅವ್ರ ಚಾನಲ್ದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೋಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಅವ್ರ ಚಾನಲ್ಗೆ. ಯಾಕಂದರೆ ನಮ್ಮಂಥ ಎಷ್ಟೋ ಜನ ಹೊರಗಡೆ ಬರ್ತಾರೆ, ಬೆಳಕಿಗೆ ಬರ್ತಾರೆ. ಸೊ ಅವರು ಮಾಡೋವಂಥ ಕಲೆಗಳಾಗಿರ್ಬೋದು, ಅವ್ರ ಲೈಫ್ ಸ್ಟೈಲ್ ಆಗಿರ್ಬೋದು, ಎಲ್ಲನೂ ತಿಳಿಸ್ಕೊಡೋದು ಈ ಸೋಷಿಯಲ್ ಮೀಡಿಯಾ. ಯಾಕಂದರೆ ಎಷ್ಟೋ ಜನ ನನ್ನ ನಾನಂತೂ ಸೋಷಿಯಲ್ ಮೀಡ್ಯಾದಲ್ಲಿ ಬಂದಿದ್ದೀನಿ, ತುಂಬ ಜನಕ್ಕೆ ರೀಚ್ ಆಗ್ತಾಯಿದ್ದೀನಿ. ಕೆಲವೊಬ್ಬರು ಸೋಷಿಯಲ್ ಮೀಡಿಯಾ ಅಂದ್ರೇನು ಅಂತ ಗೊತ್ತಿರಲ್ಲ, ಫೋನ್ ಅಂದ್ರೇನು ಅಂತ ಗೊತ್ತಿರಲ್ಲ, ಮನೇಲಿ ಸೋಷಿಯಲ್ ಮೀಡ್ಯಾದ ಬಗ್ಗೆ ಯಾವುದೇ ಅರಿವು ಇಲ್ಲದೆ ಇರೋವಂಥ ಜನಗಳಿರ್ತಾರೆ. ಸೊ ಅಂಥ ಟೈಮಲ್ಲಿ ಏನು ಅಂದರೆ ಅವ್ರು ಕಲೆಗಳು ಮಾಡ್ತಿರ್ತಾರೆ, ಬಟ್ ಬೇರೆಯವ್ರಿಗೆ ರೀಚ್ ಆಗೋ ಥರ ಇರಲ್ಲ. ಸೊ ಅದರಿಂದ ಅಂಥವ್ರನ್ನ ಇವರು ಬೆಳೆಸಲಿ ಅಂತ ನಾನು ಹಾರೈಸ್ತೀನಿ. ಸೊ ನೀವು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಅವರು ನನಗೆ ಬಾಗೆನ ಕೊಡೋ ಥರ ಏನೋ ಅವ್ರ ಊರ ಸೈಡಲ್ಲಿ ಕೊಡ್ತಾರಂತೆ, ದಾವಣಗೆರೆ ಸೈಡಲ್ಲಿ. ಸೊ ಅದಕ್ಕೆ ಏನೇನೋ ತೊಗೊಂಡು ಬಂದಿದ್ದಾರೆ ನನಗೆ ಅಂತ. ಸೊ ಏನೇನು ತಂದಿದ್ದಾರೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಟಿಫನ್ ಮಾಡ್ಬೇಕು ಫಸ್ಟು, ಮಾಡ್ಬಿಟ್ಟು ಬರೋಣ. ಬಿಸಿಬೇಳೆ ಬಾತ್ ತಂದುಕೊಟ್ಟಿದ್ದಾರೆ. ಟೈಮ್ ಆಗೋಯ್ತು, ಅದು ಸ್ವಲ್ಪ ಮಾತಾಡ್ಬಿಟ್ಟು ವೀಡಿಯೋ ಮಾಡಿ ಅವ್ರದ್ದು ಎಲ್ಲ ಕಳಿಸ್ಕೊಟ್ಟೆ ಅವ್ರನ್ನ. ಸೊ ಅದಕ್ಕೆ ಇವಾಗ ಬಂದಿದ್ದೀನಿ ತಿನ್ನೋಣ ಅಂತ. ಸೊ ತಂದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ನನಗೆ ಬಿಸಿಬೇಳೆಬಾತ್ ಸ್ವಲ್ಪ ಇಷ್ಟನೇ, ಬಟ್ ಖಾರ ಬೂಂದಿನೂ ಜೊತೆ ತಂದು ಕೊಟ್ಟಿದ್ದಾರೆ. ಬಿಸಿಬೇಳೆಬಾತು ತುಂಬ ಚೆನ್ನಾಗಿದೆ. ಇವತ್ತು ಬಂದಿದ್ದಾರಲ್ಲ ಅಶ್ವಿನಿ ಗೌಡ ಅಂತ ಅವ್ರ ಹೆಸರು. ಸೊ ಅವ್ರದ್ದು ಸಾಧಕರ ಮಾತು ಅಂತ ಯುಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ನಲ್ಲ, ಅವ್ರು ಇವತ್ತು ನನಗೆ ಒಂಥರ ಗೌರಿ ಹಬ್ಬಕ್ಕೆ ಬಾಗೆನ ಕೊಡ್ತಾರಲ್ಲ ಆ ಥರ ತಂದು ಕೊಟ್ಟಿದ್ದಾರೆ. ಅವ್ರದ್ದು ಊರ ಸೈಡಲ್ಲಿ ಕೊಡ್ತಿದ್ರಂತೆ. ಸೊ ಏನೇನೋ ಐಟಮ್ಸ್ ಎಲ್ಲ ಮಾಡಿಬಿಟ್ಟು ತೊಗೊಂಡು ಕೊಟ್ಟಿದ್ದಾರೆ. ಇಷ್ಟು ಐಟಮ್ಸು ತಿನ್ನೋ ಐಟಮ್ ತಗೊಂಡು ಕೊಟ್ಟಿದ್ದಾರೆ. ಇನ್ನೂ ಏನೇನು ಕೊಟ್ಟಿದ್ದಾರೆ ನೋಡೋಣ. ಮಡ್ಲಕ್ಕಿ ಕೊಡಬೇಕಾಗಿರೋ ಐಟಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಅಕ್ಕಿ, ಕೊಬ್ಬರಿ, ಅರಿಶಿನ, ಕುಂಕುಮ, ಅಡಿಕೆ ಎಲ್ಲ ಕೊಟ್ಟಿದ್ದಾರೆ. ಎರಡು ತೆಂಗಿನಕಾಯಿ, ಮತ್ತು ಸೀರೆ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದರು, ನೋಡೋಣ. ಒಂದು ಸೀರೆ ತೊಗೊಂಡು ಬಂದಿದ್ದಾರೆ. ಸೊ ತುಂಬ thanks ಅವರಿಗೆ. ಯಾಕಂದರೆ ಇಲ್ಲಿ ನೋಡೋಕೆ ಬಂದವರು ಆಗಲೇ ನನಗೆ ಮೂರು ಜನ ಸೀರೆ ಕೊಟ್ಟಿದ್ದಾರೆ. ಮೂರು ಸ್ಯಾರಿ ಯಾವಾಗ ಉಟ್ಕೋಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಇದನ್ನ ಸೀರೆ ಉಟ್ಕೋಬೇಕು ನೀವು ಅಂತ ಹೇಳಿದರು. ಸೊ ನೋಡಿದ್ದೀರಲ್ಲ ನಾನು ಸೀರೆ ಉಟ್ಕೊಳ್ಳೋ ಕತೆ ಹೆಂಗಿದೆ ಅಂತ. ಸೊ ಹಂಗೆ ನನ್ನ ಕತೆ ನೋಡಿಬಿಟ್ರೆ ಭಯ ಆಗುತ್ತೆ. ನಾನು ಸೀರೆ ಉ ಉಟ್ಕೊಳ್ಳೋ vlog ಹಾಕಿದ್ದೀನಿ ಆಲ್ರೆಡಿ. ಸೊ ಆ vlog ತುಂಬ ವ್ಯೂಸ್ ಹೋಗಿದೆ, ಇಪ್ಪತ್ತೊಂಬತ್ತು ಸಾವಿರ ಜನ ನೋಡಿದ್ದಾರೆ. ಆ ವ್ಲಾಗಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ನಾನು ಸೀರೆ ಉಟ್ಕೊಂಡಿರೋ ಪೊಸಿಷನ್ ಹೆಂಗಿದೆ ಅಂತ. ಸೊ ನಿಜವಾಗ್ಲೂ ನಗ್ತೀರಾ ವೀಡಿಯೋ ನೋಡಿದ್ರೆ. ಆ ವೀಡಿಯೋನ ಇವಾಗ ಹೋಗಿ ನೋಡಿ ಬೇಕಾದರೆ ನಾನು ಸ್ಯಾರಿ ಹಾಕೊಂಡಿರೋದು ಹೆಂಗಿದೆ ಅಂತ. ಸೊ ಆ ವಿಡಿಯೋ ನೋಡಿದಾಗೆಲ್ಲ ನಂಗೆ ನಗು ಬರುತ್ತೆ ನನಗೇನೆ.
ಸೊ ನಂಗೆ ಫಸ್ಟ್ ಭಾಗ್ಯನ ನೋಡಿ ತವ್ರ ಮನೆ ಕಡೆಯಿಂದ ಸಿಕ್ಕಿಲ್ಲ, ಇವ್ರ ಕಡೆಯಿಂದ ಸಿಕ್ತು. ನಮ್ಗೆ ಗೊತ್ತಿಲ್ದವ್ರೆ ತುಂಬ ಜನ ಹೆಲ್ಪ್ ಮಾಡ್ತಾರೆ ನಮಗೆ. ನೋಡಿ, ಒಂದು ಬ್ಯಾಗ್ ತಗೊಂಬಂದು ಕೊಟ್ಟಿದ್ದಾರೆ ಐಟಮ್ಸ್. ಇಷ್ಟು ಡಿಸೈನು ಬೆಳಗ್ಗೆ ಮಾಡಿರುವಂಥದ್ದು, ಆಗಲೇ ಬೇಗ ಡ್ರೈ ಆಗಿಬಿಟ್ಟಿದೆ. ಸೊ ಇಯರಿಂಗ್ಸ್ ಅಲ್ವಾ, ಇದೇನಷ್ಟು ಇದಿರಲ್ಲ, ಬೇಗ ಡ್ರೈ ಆಗಿಬಿಡುತ್ತೆ. ಇವಾಗ ವೆದರ್ ತುಂಬ ಕೋಲ್ಡ್ ಏನಿಲ್ವಲ್ಲ, ಸೊ ಅದರಿಂದ ಬೇಗ ಡ್ರೈ ಆಗಿಬಿಡುತ್ತೆ. ಎಲ್ಲ ಹ್ಯಾಂಡ್ಮೇಡ್ಸ್ ಡಿಸೈನ್ಸು, ಸೊ ಎಲ್ಲ ಡಿಫ್ರೆಂಟಾಗಿದೆ ಡಿಸೈನ್ಸ್ ಎಲ್ಲ. ಸೊ ಇಷ್ಟು ಇಯರಿಂಗ್ಸ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಗೊತ್ತಾ? ಫುಲ್ಲು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ. ಅಂದರೆ ಇದು ಪೂರ್ತಿ ಸೆಟ್ಟೇ ಚೇಂಜ್ ಮಾಡಿದ್ರಾ? ಸೆಟ್ ಮಾತ್ರನಾ?
ಮಾತ್ರ.
ಅದು ಮಾತ್ರ ಅದನ್ನು ಮಾಡ್ಬೋದಾ?
ಹ್ಞೂ, ಮಾಡಿ. ಇದೇನು ಚೇಂಜ್ ಮಾಡಿಲ್ಲ, ಇದು ಮಾತ್ರ.
ಹಾಂ, Okay okay. Mobile ಹೋಲ್ಡ್ರೂ ಇತ್ತು ಅದರಲ್ಲಿ, ಆಯ್ತಾ?
ಯಾರ್ದು
ಅದರಲ್ಲಿತ್ತು.
ಇದೆಯಾ? ಎಲ್ಲಿದೆ
ಅದೇ ನೀವೇ ಬಿಚ್ಕೊಂಡ್ರ ಅವತ್ತು? ನಾನೆಲ್ಲ ಇಲ್ಲೇ ಇಟ್ಟು ಹೋದೆ ಅವತ್ತು.
ಮೊಬೈಲ್ ಹೋಲ್ಡ್ರ್ ಅಂತ ಎಲ್ಲೈತಾ?
ಹ್ಞೂ, ಅದ್ರ ಜೊತೆನೇ ಇತ್ತು, ನಾನು ತಗೊಂಡೋಗ್ಲಿಲ್ಲ. ಅದು ಒಂದು ನಟ್ಟು ಹಿಂಗೆ ಟ್ವಿಸ್ಟ್ ಆಗುತ್ತೆ, ಆ ಥರ ನಟ್ಟು ಹೋಗ್ಬಿಟ್ಟೈತೆ, ಅದು ಫಿಕ್ಸೇ ಮಾಡಿಬಿಟ್ಟಿದ್ದಾರೆ. ಆ ಥರ ಏನೋ ನಟ್ಟು ಸಿಗುತ್ತಾ ಸಪ್ರೇಟು? ಇದು ಹಿಂದೆ ಐತಲ್ಲ, ನಾನು ಅದು ಹುಡುಕಿ ಹುಡುಕಿ ಸಾಕಾಗಿ ಇವಾಗ ಅದು ಓಡ್ರೆ ವೇಸ್ಟ್ ಅನಿಸ್ತೈತೆ ನನಗೆ.
ಹಾಂ, ಸಿಗಲ್ಲ, ಇದು ಸಿಗಲ್ಲ, ಸಿಗಲ್ಲ, ವೇಸ್ಟ್ ಐತೆ,
ಸುಮ್ಮನೆ ಇಟ್ಕೊಂಡಿದ್ದೀನಿ ಏನಾರು ಎಮರ್ಜೆನ್ಸಿಗೆ ಇರಲಿ ಅಂತ.
ವೇಸ್ಟ್.
ಹೊಸದೇ ತಗೋಬೇಕಾ? ನಾನು ಕೇಳಿ ಕೇಳಿ ಒಂದು ನಾಲ್ಕೈದು ತಾವು ಕೇಳಿದೆ.
ಇದು ಆಲಂಕಿ ಬೋಲ್ಟ್ ಬರುತ್ತೆ, ಅದನ್ನೇ ಹಾಕೋದು.
ಹಾಂ,
ಯಾಕೆ ಹಿಂಗೆ ಏನು ಮಾಡಲಿ?
ಹಾಕಿ ಹಾಕಿ, ಇನ್ನೇನು ಮಾಡೋದು, ಸುಮ್ಮನೆ ಎಮರ್ಜೆನ್ಸಿಗೆ ಇರಲಿ ಒಂದಷ್ಟು ದಿನ. ನಾನೇನು ಜಾಸ್ತಿ ಏನೋ ಅದನ್ನು ಯೂಸ್ ಮಾಡಲ್ಲ.
ಏನಕ್ಕೆ ತಗೊಳ್ಳಿ ಮಳೆಗಾಲದಲ್ಲಿ ಅದನ್ನು
ಮಳೆಗಾಲದಲ್ಲಿ ಅಂತಲ್ಲ, ಎಲ್ಲಾದರೂ ದೂರ ಹೋದಾಗ ನನಗೆ ಯೂಸ್ ಆಗುತ್ತೆ ಅದು. ಯಾಕೆಂದರೆ ಮ್ಯಾ ಇದನ್ನ ಹಾಕೊಂಡು ಹೋಗ್ಬೇಕಲ್ಲ.
ಯೂಸ್ ಆಗುತ್ತೆ, ಬಟ್ ಮಳೆಗಳೇ ಬಂದರೆ ಕಷ್ಟ ಆಗುತ್ತೆ ಅಷ್ಟೇ. ಅಥವಾ ಸ್ಪಾನರ್ ಕೊಡ.
ನಾನು ಎಲ್ಲೂ ಮಳೆ ನೆನೆಸಲ್ಲ ಗಾಡಿ, ಮಳೆ ಬಂದಾಗ ಎಲ್ಲರೂ ನಿಂತ್ಕೊಬಿಡ್ತೀನಿ ನಾನು.
ಹ್ಞೂ ನೋಡಿ, ಹಿಂದೆ ಕಾಣುತ್ತೆ
ಹ್ಞೂ ಹ್ಞೂ ಹ್ಞೂ
ಸಾಕಾ? ಇಟ್ಬಿಡಿ, ಇದು ಇಟ್ಕೊಳ್ಳಿ, ಇದು ಇದು ಇದನ್ನ ಇಟ್ಕೊಳ್ಳಿ,
ಇದು ಹಿಂಗಿರಲಿ ಕರೆಕ್ಟಾಗಿ ಸ್ಟ್ರೈಟಿಗೆ. ಓಕೆ, ಕಾಣುತ್ತೆ.
ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಹಿಡ್ಕೋಬೇಕಾ? ಹ್ಞೂ.
ಮುದ್ದೆ ಮತ್ತು ಚಿಕನ್ ಸಾಂಬಾರು ಕೊಟ್ಟಿದ್ದಾರೆ. ಸೊ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನೇ. ಈಗ ಊಟ ಮಾಡಬೇಕು. ಕಾಲು ರೆಸ್ಟಲ್ಲಿರೋದ್ರಿಂದ ಸದ್ಯ ಇದೆಲ್ಲ ಒಂದು ಒಳ್ಳೇದಾಗ್ತಿದೆ ಹೇಳಬೇಕು ಅಂದರೆ. ನನಗೆ ನಿಜವಾಗ್ಲೂ ಅಡುಗೆ ಮಾಡ್ಕೊಳಕ್ಕಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ ಇವಾಗ. ಅದಕ್ಕೆ ಎರಡು ದಿನಕ್ಕೊಂದ್ಸರಿ ಕೆಲಸದವ್ರು ಬರ್ತಿದ್ದಾರೆ. ಜಸ್ಟ್ ಬಂದು ನಾನು ಮ ಬೆಳಗ್ಗೆ ಮನೆ ಒರೆಸಿ ಎಲ್ಲ ಪೂಜೆ ಮಾಡಿದ್ದೆ. ಬೆಳಗ್ಗೆ ಯೂಟ್ಯೂಬ್ ಚಾನಲಿಂದ ಬಂದಿದ್ದಲ್ಲ, ಸೊ ಮನೆ ಒಂದು ಸ್ವಲ್ಪ ಕ್ಲೀನಾಗಿರಬೇಕು ಅಂತೇಳಿ ನಾನು ಮಾಡ್ಕೊಂಡಿದ್ದೆ. ಸೊ ಇವಾಗ ಕೂಡ ಬಂದು ಮಾಡಿದರು ಅವರು. ಎಲ್ಲ ಕ್ಲೀನ್ ಮಾಡಿ ಮತ್ತು ಇದನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹೋಗಿದ್ದಾರೆ. ಎರಡು ದಿನಕ್ಕೊಂದ್ಸರಿ ಬರ್ತಾರಷ್ಟೇ ಪಾತ್ರೆ ತೊಳೆಯೋದು. ಮತ್ತು ಡೈಲಿ ಡೈಲಿ ಇಲ್ಲ, ಎರಡು ದಿನಕ್ಕೊಂದ್ಸರಿ ಪಾತ್ರೆ ತೊಳೆದು ಆವಾಗಲೇ ಮನೆ ಒರೆಸಿ ಹೋಗ್ತಾರೆ. ವಾರಕ್ಕೊಂದಿನ ಬಟ್ಟೆ ಒಗೆಯೋ ಥರ ಮಾತಾಡಿದ್ದೀನಿ ನಾನು ಇವಾಗ. ಇದೆಲ್ಲ ಇವಾಗ ಮಾಡಿರೋ ಡಿಸೈನ್ಸು, ಸಾಯಂಕಾಲದಿಂದ ಕೂತ್ಕೊಂಡು ಮಾಡಿರೋವಂಥದ್ದು. ಸೊ ಎಲ್ಲ ಹೊಸ ಹೊಸ ಡಿಸೈನ್ಸ್ ಮಾಡಿದ್ದೀನಿ. ಸೊ ಯಾವತ್ತೂ ಈ ಥರ ಡಿಸೈನ್ ಮಾಡೇ ಇಲ್ಲ. ಎಲ್ಲ ಟೆಕ್ಸ್ಚರ್ ಬೇರೆ ಬೇರೆ ಥರ ಮಾಡಿದ್ದೀನಿ ನೋಡಿ. ಇದೊಂಥರ ಇದೆ, ಇದೊಂಥರ, ಇದೊಂಥರ. ಸೊ ಇದು ನೋಡಿ, ಇದಂತೂ ಡಿಫ್ರೆಂಟಾಗಿದೆ ಇದು ಮತ್ತು ಇದು ಮತ್ತು ಇದು ಕೂಡ. ಎಲ್ಲ ಹೊಸ ಹೊಸ ಡಿಸೈನ್ಸ್ ಮಾಡಿದ್ದೀನಿ.